Honda Shine bike ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಗೆಳೆಯರದ, new model Honda Shine bike ಅಷ್ಟ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ನಿಮಗೆ ಇದ್ರ ಮಾಡಲ, ಆಮೇಲೆ owner mobile number, bike good condition ಐತಿಲ್ಲೋ, papers clear ಅದಾವಿಲ್ಲೋ, ಈ ಗಾಡಿಗೆ ಲೋನ್ ಆಕೈತಿಲ್ಲೋ, ಇದ್ರ ಬಗ್ಗೆ ಮಾಹಿತಿ ಕೂಡ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ಕೆ ಇಪ್ಪತ್ತ್ಮೂರು tractor YouTube channel ಯಾರೇ ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರು ಶೇರ್ ಮಾಡಿರಿ. ನಮ್ಮ ವಿಡಿಯೋ ನಿಮ್ಗೆ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ. ಆಮೇಲೆ ವಿಡಿಯೋ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿರಿ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ಆಮೇಲೆ ನಿಮ್ಗೆ ಸಬ್ಸ್ಕ್ರೈಬ್ ಮಾಡೋಕ್ಕೂ ಬೋದು ಚಾನೆಲ್, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಗೆಳೆಯರದು, new model Honda Shine bike second hand ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಐತಿ, ಕೆ ನಲವತ್ತೆಂಟು ಪಾಸಿಂಗ್ ಐತಿ. ಗೆಳೆಯರು, ಸಿಂಗಲ್ ಓನರ, ಇನ್ನು ತೊಗೊಳಾರ ನೀವು ಸೆಕೆಂಡ್ ಓನರ. ಬೈಕ್ ಮತ್ತು ಟೋಟಲ್ ಗುಡ್ ಕಂಡೀಷನ್ ಐತಿ. ಗೆಳೆಯರಿ, ಬೈಕ ಲೋನು ಕೂಡ ಅವೈಲೇಬಲ್ ಐತಿ. ಲೋನ್ ಮ್ಯಾಗ ಖರೀದಿ ಮಾಡ್ಕೊಂಡ್ರೆ ಲೋನ್ ಮ್ಯಾಗ ಕೂಡ ಖರೀದಿ ಮಾಡ್ಕೋಬೋದು. ಲೋನ್ ಮಾಡಕ್ಕೆ ಏನೇನು ಬೇಕಪ್ಪ ಅಂದ್ರೆ ಪೇಪರ್ಸ, ನಿಮ್ಮದು driver licence and Aadhaar card, PAN card ಇವಷ್ಟಿದ್ದು ಅಂದ್ರೆ ಈ ಬೈಕ್ ನಿಮ್ಗೆ ಲೋನ್ ಆಗುತ್ತೆ. ಮತ್ತು ಈ ಬೈಕಿಂದ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಭೀ ಮಾಲಕರ ಮೊಬೈಲ್ ನಂಬರ್ ಟೈಟಲ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೋಬೋದು. ಮತ್ತು ನಿಮಗೆ ಹಳೆಯ ಬೈಕ್ಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಕೂಡ ನೀವು ಹೆಚ್ಚಿನ ಲಾಭದಲ್ಲಿ ಅಥವಾ ಕಡಿಮೆ ಲಾಭದಲ್ಲಿ ಮಾರಾಟ ಮಾಡಬಹುದು. ಇದು ಹೊಂಡಾ ಶೈನದ ನ್ಯೂ ಮಾಡಲ್ ಬೈಕದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಮಾಡಲ್ ಐತಿ, ಕೆ ನಲವತ್ತೆಂಟು ಪಾಸಿಂಗ್ ಐತಿ, ಸಿಂಗಲ್ ಓನರ. ಗೆಳೆಯರ್ದ ಪ್ರೈಸ ಹೇಳಿಲ್ಲ ಅವ್ರ. ನೀವು ತೊಗೊಳಾರ್ದ್ರ ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಲೋನು ಕೂಡ ಆಗೈತಿ, ಲೋನ್ ಮ್ಯಾಗ ತೊಗೊಳ್ ಲೋನ್ ಮ್ಯಾಗ ಕೂಡ ತೊಗೋಬೋದು. ಮತ್ತು ಈ ಬೈಕ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.